ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಜ್ಞಾನ ಸವಿತೃ ಸಂಕಾಶಂ ಸ್ಥಿತಪ್ರಜ್ಞಂ ಮಹಾಮುನಿಂ ಮಾತೃಭಕ್ತಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಹನ್ನೆರಡನೆಯ ಭಾಗ. ಬರ್ಬರೀಕನ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನ ಮೇಲೆ ಗಗನದಿಂದ ಪುಷ್ಪವೃಷ್ಟಿಯಾದುದನ್ನು ನೋಡಿದ ಭೀಮನು ಕಳೆಗುಂದಿದ ಮುಖದಿಂದ ನಿಟ್ಟುಸಿರು ಬಿಡುತ್ತಾ ನಿಂತಿದ್ದನು. ಶ್ರೀಕೃಷ್ಣನು ಅವನ ಕೈ ಹಿಡಿದು, ಕುರುಶ್ರೇಷ್ಠನೇ, ನನ್ನೊಡನೆ ಬಾ ಎಂದು ಹೇಳಿ ಗರುಡನನ್ನು ಸ್ಮರಿಸಿ ಕೂಡಲೇ ಪ್ರತ್ಯಕ್ಷನಾದ ಗರುಡನ ಮೇಲೆ ಭೀಮನೊಂದಿಗೆ ಕುಳಿತು ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸಿ ಸಮುದ್ರ ಸುವೇಲವೆಂಬ ಪರ್ವತವನ್ನೂ ದಾಟಿ ಲಂಕಾನಗರದ ಸಮೀಪದಲ್ಲಿದ್ದ ಒಂದು ಸರೋವರವನ್ನು ತೋರಿಸಿ, ವಾಯುಸುತನೆ, ಹನ್ನೆರಡು ಯೋಜನ ವಿಸ್ತಾರವಿರುವ ಈ ಸರೋವರವನ್ನು ನೋಡಿದೆಯಾ? ನೀನು ಶೂರನೇ ಆಗಿದ್ದರೆ ಇದರಲ್ಲಿ ಮುಳುಗಿ ತಳದಲ್ಲಿರುವ ಒಂದು ಮುಷ್ಟಿ ಮಣ್ಣನ್ನು ತಂದುಕೊಡು, ಹೀಗೆಂದು ಭೀಮನನ್ನು ಕೆಳಗಿಳಿಸಿದನು. ಭೀಮನು ಸರೋವರದ ಜಲದಲ್ಲಿ ಮುಳುಗಿ ವಾಯುವೇಗದಿಂದ ಯೋಜನ ಪರ್ಯಂತವಾಗಿ ಇಳಿದರೂ ಅವನಿಗೆ ಸರೋವರದ ತಳ ಕಾಣಲಿಲ್ಲ. ಭಗ್ನ ಮನೋರಥನೂ ಭಗ್ನವೀರ್ಯನೂ ಆಗಿ ಬರಿಗೈಯಲ್ಲಿ ಮೇಲಕ್ಕೆ ಬಂದು, ವಾಸುದೇವನೇ, ಈ ಮಹಾ ಸರೋವರವು ಅಗಾಧವಾದುದು. ಕೆಳಗೆ ಹೋಗುತ್ತಿದ್ದಂತೆಯೇ ಅನೇಕ ಬಲಶಾಲಿಗಳಾದವರಿಂದ ಅವರ ಆಹಾರಕ್ಕಾಗಿ ಹಿಡಿಯಲ್ಪಟ್ಟ ನಾನು ಬಹಳ ಕಷ್ಟಪಟ್ಟು ಅವರ ಹಿಡಿತದಿಂದ ಬಿಡಿಸಿಕೊಂಡು ಮೇಲಕ್ಕೆ ಬಂದೆನು, ಹೀಗೆಂದು ಹೇಳಿದನು. ಕೃಷ್ಣನು ತನ್ನ ಕಾಲಿನ ಹೆಬ್ಬೆರಳಿನಿಂದ ಸರೋವರದ ನೀರನ್ನು ಹಾರಿಸಲು ಮೊದಲಿದ್ದ ನೀರಿನಲ್ಲಿ ಕಾಲು ಭಾಗದಷ್ಟು ಮಾತ್ರ ನೀರು ಸರೋವರದಲ್ಲಿ ಉಳಿಯಿತು. ಇದನ್ನು ನೋಡಿ ಭೀಮಸೇನನು ದಿಗ್ಮೂಢನಾಗಿ, ಕೃಷ್ಣ, ಇದೇನು ಅದ್ಭುತ, ದಯವಿಟ್ಟು ನನಗೆ ಹೇಳು ಎಂದನು. ಶ್ರೀಕೃಷ್ಣನು, ಹಿಂದಿನ ತ್ರೇತಾಯುಗದಲ್ಲಿ ಕುಂಭಕರ್ಣನೆಂದು ಖ್ಯಾತಿ ಹೊಂದಿದ್ದ ರಾಕ್ಷಸನೊಬ್ಬನಿದ್ದನು. ಅವನು ಶ್ರೀರಾಮನ ಬಾಣದಿಂದ ತಲೆಯು ಕತ್ತರಿಸಲ್ಪಟ್ಟು ಹತನಾದನು. ಈ ಸರೋವರದ ಹೊಂಡವು ಅವನ ತಲೆಯ ದವಡೆಯ ಒಂದು ಪಾರ್ಶ್ವ. ಹನ್ನೆರಡು ಯೋಜನ ವಿಸ್ತಾರದ ಮೃದು ಮಾಂಸದಿಂದ ಕೂಡಿದ್ದ ದವಡೆಯು ಇಲ್ಲಿ ಬಿದ್ದು ಪುಡಿಯಾಯಿತು. ನಿನ್ನನ್ನು ನೀರಿನೊಳಗೆ ಯಾರು ಹಿಡಿಯಲು ಬಂದರೋ ಅವರು ಸರೋಗೇಯ ಎಂಬ ಅಸುರರು. ವಾನರ ವೀರರಿಂದ ತ್ರಿಕೂಟ ಪರ್ವತದ ಶಿಲೆಗಳಿಂದ ಕೋಟಿಗಟ್ಟಲೆಯಾಗಿ ಚೂರ್ಣಿತರಾಗಿ ಬಿದ್ದಿರುವರು. ಲೋಕಕಂಟಕರಾದ ಈ ರಾಕ್ಷಸರು ಉಪಾಯದಿಂದ ನಿಗ್ರಹಿಸಲ್ಪಟ್ಟಿರುವರು. ಬಾ, ಇನ್ನು ಪಾಂಡವರ ಬಳಿಗೆ ಹೋಗೋಣ. ಅಶ್ವತ್ಥಾಮನು ವಿಪರೀತವಾದ ಕಾರ್ಯ ಮಾಡಲು ಮುಂದಾಗಿದ್ದು ನಾನು ಬೇಗ ಅಲ್ಲಿಗೆ ಹೋಗಬೇಕಾಗಿದೆ, ಹೀಗೆಂದು ಹೇಳಿದನು. ಭೀಮನಿಗೆ ಈಗ ಶ್ರೀಕೃಷ್ಣನ ನಿಜವಾದ ಮಹಿಮೆಯ ಅರಿವಾಗಿ ಸಾಷ್ಟಾಂಗ ನಮಸ್ಕರಿಸಿ, ಮನಸ್ಸು, ಬುದ್ಧಿ, ವಾಕು, ದೇಹಗಳಿಂದ ನಾನು ಜನ್ಮದಾರಭ್ಯ ಮಾಡಿದ ಪಾಪಗಳೆಲ್ಲವನ್ನು, ಅಕಾರ್ಯಗಳೆಲ್ಲವನ್ನು ದಯಮಾಡಿ ಕ್ಷಮಿಸು. ಇನ್ನು ಮುಂದೆ ನೀನೇ ನನಗೆ ಸ್ವಾಮಿಯು.
ಮೂಢನಾದ ನನ್ನನ್ನು ಸರಿದಾರಿಯಲ್ಲಿ ಮುನ್ನಡೆಸಿ ದಯಮಾಡಿ ಕಾಪಾಡು ಹೀಗೆಂದು ಪ್ರಾರ್ಥಿಸಿದನು. ಕೃಷ್ಣನು ಕ್ಷಮಿಸಿರುವೆನೆಂದು ಹೇಳಿ ಅವನನ್ನು ಸಮಾಧಾನಗೊಳಿಸಿ ಅವನೊಡನೆ ರಣರಂಗಕ್ಕೆ ಬಂದು ಬರ್ಬರೀಕನಿಗೆ, ಸುಹೃದಯನೇ, ನೀನು ಚತುರ್ದಶ ಲೋಕಗಳಲ್ಲಿ ನಿತ್ಯವೂ ಸಂಚರಿಸುತ್ತಾ ಸಮಸ್ತ ಲೋಕ ನಿವಾಸಿಗಳಿಂದ ಪೂಜೆಗೊಂಡು ಅವರಿಗೆ ಬೇಕಾದ ವರಗಳನ್ನು ಕೊಡುತ್ತಿರು. ಯಾವ ಕಾರಣಕ್ಕೂ ಪರಮಶ್ರೇಷ್ಠ ತೀರ್ಥವಾದ ಗುಪ್ತಕ್ಷೇತ್ರವನ್ನು ಎಂದಿಗೂ ತ್ಯಜಿಸದೆ ದೆಹಲಿ ಕ್ಷೇತ್ರದಲ್ಲಿಯೂ ವಾಸ ಮಾಡುತ್ತಾ ಭಕ್ತರ ದುಷ್ಕೃತ್ಯಗಳನ್ನು ಕ್ಷಮಿಸುತ್ತಿರು ಹೀಗೆಂದು ಹೇಳಿದನು. ಬರ್ಬರೀಕನು ಆಗಲಿ ಎಂದು ಹೇಳಿ ನಮಸ್ಕಾರ ಮಾಡಿ ಹೊರಟು ಹೋದನು. ನಂತರ ವಾಸುದೇವನು ಪಾಂಡವರ ಮೂಲಕ ಎಲ್ಲ ಕಾರ್ಯಗಳನ್ನು ಮಾಡಿಸಿದನು. ವಿಪ್ರೋತ್ತಮರೇ, ನಿಮಗೆ ಬರ್ಬರೀಕನ ಜನನದಿಂದ ಈವರೆಗಿನ ವಿಷಯವನ್ನು ಹೇಳಿರುವೆನು. ಸೂರ್ಯವರ್ಚನೆಂಬ ಎಂಬತ್ತು ನಾಲ್ಕು ಕೋಟಿ ಯಕ್ಷರ ಅಧಿಪತಿಯಾದವನೇ ಬರ್ಬರೀಕನಾಗಿ ಜನಿಸಿದವನು. ಅವನನ್ನು ಸ್ತೋತ್ರ ಮಾಡುವುದರಿಂದ ಶ್ರಾವಣ ಅಮಾವಾಸ್ಯೆ, ವೈಶಾಖ ಕೃಷ್ಣ ತ್ರಯೋದಶಿಯ ದಿನಗಳಲ್ಲಿ ಪೂಜಿಸುವುದರಿಂದ ಬರ್ಬರೀಕನು ಪ್ರಸನ್ನನಾಗಿ ವರವನ್ನು ಅನುಗ್ರಹಿಸುವನು ಹೀಗೆಂದು ನಾರದರು ಹೇಳಿ ಮಹೀನಗರದ ಶಿವಲಿಂಗವನ್ನು, ಅತ್ರೀಶ್ವರನ ಉತ್ತರದ ಕೇದಾರಲಿಂಗವನ್ನು ಪೂಜಿಸಿ ಗುಪ್ತ ಕ್ಷೇತ್ರ, ಮಹೀಸಾಗರ ಕ್ಷೇತ್ರ, ಕೋಟಿ ತೀರ್ಥಗಳ ಮಹಿಮೆಯನ್ನು ಮತ್ತೊಮ್ಮೆ ವರ್ಣಿಸಿ ಈ ಆಖ್ಯಾನವು ಪರಮ ಪಾವನವೂ ಪುಣ್ಯಪ್ರದವೂ ಸರ್ವ ಪಾಪನಾಶಕರವೂ ಪರಮಾರ್ಥ ಸಾಧಕವೂ ಆಗಿದ್ದು, ಇದನ್ನು ಭಕ್ತಿಯಿಂದ ಕೇಳುವವನು ಕೇಳಿಸುವವನು ದೇಹಾಂತ್ಯದ ನಂತರ ರುದ್ರಲೋಕವನ್ನೇ ಸೇರುವರು ಹೀಗೆಂದು ಹೇಳಿದರು. ಇಲ್ಲಿಗೆ ಸ್ಕಾಂದ ಪುರಾಣದ ಮೂರನೆಯ ಸಂಪುಟ ಕೌಮಾರಿಕ ಖಂಡವು ಸಮಾಪ್ತಿಯಾಯಿತು. ಶ್ರೀ ಸಾಂಬ ಸದಾಶಿವಾರ್ಪಣಮಸ್ತು. ಬಂಧುಗಳ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.